Belagavi ಯಲ್ಲಿ ಶಾಲಾ ವಾಹನದಲ್ಲಿ ಇದ್ದಕ್ಕಿದ್ದ ಹಾಗೇನೆ ಬೆಂಕಿ ಕಾಣಿಸ್ಕೊಂಡಿದೆ. ಧಗ ಧಗನೆ ಹೊತ್ತಿ ಉರಿದಿದೆ. ಇದು ಆತಂಕವನ್ನು ಸೃಷ್ಟಿಸಿತ್ತು. Belagavi ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಶಾಲಾ ವಾಹನ Belagavi ಜಿಲ್ಲೆಯ ಹುಕ್ಕೇರಿಯಲ್ಲಿ ನಡೆದಿರುವಂತಹ ಅವಘಡ. ವಿದ್ಯಾರ್ಥಿಗಳನ್ನ ಮನೆಗೆ ಬಿಟ್ಟು ವಾಪಸ್ ಬಂದು ಆವರಣದಲ್ಲಿ ಈ ವಾಹನವನ್ನು ನಿಲ್ಲಿಸಲಾಗಿತ್ತಂತೆ. ನಿನ್ನೆ ರಾತ್ರಿ ಈ ಒಂದು ಘಟನೆ ಆಗಿದೆ. ಧಗಧಗನೆ ಹೊತ್ತಿ ಉರಿದಿರೋದು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಎಷ್ಟು ಮಟ್ಟಿಗೆ ಬೆಂಕಿ ಹೊತ್ಕೊಂಡು ಉರಿತಾ ಇದೆ ಅಂತ. ಇದು ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ವಾಹನಕ್ಕೆ ಬೆಂಕಿ ತಗುಲಿರುವಂಥ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಅದೃಷ್ಟವಶಾತ್ ಶಾಲೆಗೆ ಬೆಂಕಿ ವ್ಯಾಪಿಸಿಲ್ಲ. ಭಾರಿ ಅನಾಹುತವೊಂದು ತಪ್ಪಿದೆ. ಸ್ಥಳಕ್ಕೆ ಆಗಮಿಸಿ ಬೆಂಕಿಯನ್ನು ನಂದಿಸಿರುವಂಥದ್ದು ಅಗ್ನಿಶಾಮಕ ದಳದ ಸಿಬ್ಬಂದಿ. ಹುಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಅಂದರೆ ಮಕ್ಕಳು ಇರಲಿಲ್ಲ, ಚಲಿಸ್ತಾನೂ ಇರಲಿಲ್ಲ, ರಾತ್ರಿ ಹೊತ್ತು ನಡೆದಿರೋದು. ಹಾಗಾಗಿ ದೊಡ್ಡ ಅವಘಡ ಸಂಭವಿಸೋದು ತಪ್ಪಿದೆ. ಈ ಮಕ್ಕಳೆಲ್ಲ ಇದ್ದಿದ್ರೆ ಗಾಬರಿ ಆಗ್ತಾ ಇತ್ತು. ಆಮೇಲೆ ರಾತ್ರಿ ಆಗಿರೋದ್ರಿಂದ ಜಾಸ್ತಿ ಜನನೂ ಇರಲಿಲ್ಲ. ಶಾಲಾ ಕಟ್ಟಡಕ್ಕೆ ಏನಾದರೂ ಬೆಂಕಿ ತಗುಲಿದ್ರೆ ಇನ್ನೂ ದೊಡ್ಡ ದುರಂತ ಸಂಭವಿಸ್ತಾ ಇತ್ತು. ಸದ್ಯಕ್ಕೆ ಆ ಥರದ್ದು ಏನೂ ಅವಘಡಗಳು ಸಂಭವಿಸಿಲ್ಲ. ಇದು ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಆಗಿರುವಂಥ ಘಟನೆ ಅಂತ ಹೇಳ್ತಾ ಇದ್ದಾರೆ.
ಮುಂದೆ ಯಾವ್ದಾರ ಗಾಡಿ ಗಾಡಿಗಳು ಹಚ್ಚ.
ಸರ್, ಸರ್.